ಯುದ್ಧ, ಜಗತ್ತಿನ ತುಂಬೆಲ್ಲ ಯುದ್ಧ. ಒಂದ್ ಕಡೆ ರಷ್ಯಾ ಉಕ್ರೇನ್ ಯುದ್ಧ, ಮತ್ತೊಂದ್ ಕಡೆ ಇಸ್ರೇಲ್ ಹಮಾಸ್ ಯುದ್ಧ, ಮಗದೊಂದ್ ಕಡೆ ಪಾಕಿಸ್ತಾನ ಅಫ್ಘಾನಿಸ್ತಾನದ ಗಡಿ ಯುದ್ಧ, Syria, Yemen, Sudan, Bangla, Myanmar ಮತ್ತು ನೈಜರ್ನಂತಹ ಹಲವು ದೇಶಗಳಲ್ಲಿ ಅಂತರ್ಯುದ್ಧ. ಹೌದು, ಹೀಗೆ ಹಲವು ರಾಷ್ಟ್ರಗಳು ಯುದ್ಧದಲ್ಲಿಯೇ ಮುಳುಗಿವೆ. ಆದರೆ ಎರಡನೇ ಮಹಾಯುದ್ಧದ ಕಾಲದಲ್ಲಿ ದೈತ್ಯ ಅಮೆರಿಕ ಪುಟ್ಟ ಜಪಾನ್ ಮೇಲೆ ಹಾಕಿದ ಬಾಂಬ್ ಬರೋಬ್ಬರಿ ಎರಡು ಲಕ್ಷಕ್ಕೂ ಅಧಿಕ ಜನರನ್ನ ಬಲಿ ಪಡೆದಿತ್ತು. ಆ ನರಬಲಿಗಾಗಿ ಅಮೆರಿಕ ಉಪಯೋಗಿಸಿದ್ದು ಅಣು ಬಾಂಬ್. ಆದ್ರೆ ಇಂದು ಈ ಬಾಂಬ್ ಇರುವುದು ಕೇವಲ ಒಂಬತ್ತು ರಾಷ್ಟ್ರಗಳ ಬಳಿ. ಹಾಗಾದ್ರೆ ಇನ್ನುಳಿದ ನೂರ ಎಂಬತ್ತಾರು ರಾಷ್ಟ್ರಗಳ ಬಳಿ ಅಣುಬಾಂಬ್ ಯಾಕಿಲ್ಲ ಅಂತ ಹೇಳ್ತೀವಿ ಕೇಳಿ. ವಿಶ್ವದ ನೂರ ತೊಂಬತ್ತೈದು ದೇಶಗಳ ಪೈಕಿ ಕೇವಲ ಒಂಬತ್ತು ದೇಶಗಳು ಮಾತ್ರ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿವೆ. ಆ ದೇಶಗಳ ಪೈಕಿ ಒಂದು ಭಿಕಾರಿ ದೇಶ ಬಿಟ್ರೆ ಉಳಿದೆಲ್ಲವೂ ಪ್ರಬಲ ಆರ್ಥಿಕತೆ ಹೊಂದಿರುವ ರಾಷ್ಟ್ರಗಳು. ಈ ಪಟ್ಟಿಯಲ್ಲಿ ಮೊದಲ ಹೆಸರು ಕೇಳಿಬರೋದು ವಿಶ್ವದ ದೊಡ್ಡಣ್ಣ ಅಮೆರಿಕ, ನಂತರ ಜಗತ್ತಿನ ಅತಿ ದೊಡ್ಡ ರಾಷ್ಟ್ರ ರಷ್ಯಾ, ಮೂರನೇ ಸ್ಥಾನದಲ್ಲಿ ನೂರಾರು ವರ್ಷಗಳ ಕಾಲ ಅರ್ಧಕ್ಕೂ ಅಧಿಕ ಜಗತ್ತನ್ನ ಆಳಿದ ಇಂಗ್ಲೆಂಡ್, ಭದ್ರತಾ ಮಂಡಳಿಯ ರಾಷ್ಟ್ರ ಫ್ರಾನ್ಸ್ ಹಾಗೂ ನಮ್ಮ ನೆರೆಯ ರಾಷ್ಟ್ರ ಚೀನಾ. ಇವು ಅಣ್ವಸ್ತ್ರ ಹೊಂದಿದ ಮೊದಲ ಐದು ರಾಷ್ಟ್ರಗಳು. ಇನ್ನುಳಿದಂತೆ ವಿಶ್ವಕ್ಕೆ ಶಾಂತಿ ಪಾಠ ಬೋಧಿಸುವ ನಮ್ಮ ಭಾರತ, ನಮ್ಮ ಆತ್ಮೀಯ ಸ್ನೇಹಿತ ಇಸ್ರೇಲ್ ಜೊತೆಗೆ ವಿಶ್ವಕ್ಕೆ ಭಯೋತ್ಪಾದಕರನ್ನ ಎಕ್ಸ್ಪೋರ್ಟ್ ಮಾಡುವ ಫ್ಯಾಕ್ಟರಿ ನಡೆಸ್ತಿರೋ ಪಾಕಿಸ್ತಾನದ ಜೊತೆಗೆ ಮಾತೆತ್ತಿದ್ರೆ ಬಾಂಬ್ ಹಾಕ್ತೀನಿ ಅನ್ನೋ ಕಿಮ್ಮಣ್ಣನ ಉತ್ತರ ಕೊರಿಯಾ ಬಳಿ ಅಣು ಬಾಂಬ್ಗಳಿವೆ. ಈ ಒಂಬತ್ತು ರಾಷ್ಟ್ರಗಳೇ ಬರೋಬ್ಬರಿ ಹನ್ನೆರಡು ಸಾವಿರದ ಇನ್ನೂರ ಇಪ್ಪತ್ತೊಂದು ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿವೆ. ನಿಮ್ಮಲ್ಲಿ ಈ ಒಂಬತ್ತು ರಾಷ್ಟ್ರಗಳೇ ಯಾಕೆ ಅಣ್ವಸ್ತ್ರ ಹೊಂದಿವೆ ಎನ್ನುವ ಪ್ರಶ್ನೆ ಉದ್ಭವಿಸುತ್ತೆ. ಇದಕ್ಕೆಲ್ಲ ಕಾರಣ ಪಾಶ್ಚಿಮಾತ್ಯ ದೇಶಗಳು. ಪಾಶ್ಚಿಮಾತ್ಯ ದೇಶಗಳು ಪ್ರಪಂಚದಾದ್ಯಂತ ತಮ್ಮ ಪ್ರಾಬಲ್ಯವನ್ನ ಉಳಿಸಿಕೊಳ್ಳಲು ನಾನಾ ಯುದ್ಧಗಳಿಗೆ ಪರೋಕ್ಷವಾಗಿ ಕಾರಣವಾಗಿವೆ. ಅಷ್ಟೇ ಅಲ್ಲ, ಪಾಶ್ಚಿಮಾತ್ಯರು ಬೇರೆ ರಾಷ್ಟ್ರಗಳು ಪರಮಾಣು ತಯಾರಿಸಲು ಮುಂದಾದಾಗ ಅಂತಾರಾಷ್ಟ್ರೀಯ ನಿರ್ಬಂಧಗಳನ್ನ ವಿಧಿಸುತ್ತವೆ. ಉದಾಹರಣೆಗೆ ಇರಾನ್, ಜರ್ಮನಿ, ದಕ್ಷಿಣ ಕೊರಿಯಾ, ಜಪಾನ್ ಮತ್ತು ಆಸ್ಟ್ರೇಲಿಯಾ ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರಗಳು. ಆದ್ರೂ ಈ ದೇಶಗಳು ಪರಮಾಣು ಶಸ್ತ್ರಾಸ್ತ್ರ ಹೊಂದಿಲ್ಲ. ಇದರ ಹಿಂದೆ ಪರಮಾಣು ಪ್ರಸರಣ ತಡೆ ಒಪ್ಪಂದ ಅಂದ್ರೆ ಎನ್ಪಿಟಿ ಇದೆ. ಹೌದು, ಪರಮಾಣು ಶಸ್ತ್ರಾಸ್ತ್ರಗಳ ಬೆದರಿಕೆಯಿಂದ ಜಗತ್ತನ್ನ ರಕ್ಷಿಸಲು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಈ ಒಪ್ಪಂದ ಜಾರಿಯಾಯಿತು. ಇಲ್ಲಿಯವರೆಗೆ ನೂರ ತೊಂಬತ್ತು ದೇಶಗಳು ಈ ಒಪ್ಪಂದಕ್ಕೆ ಸಹಿ ಹಾಕಿವೆ. ಇದೇ ಕಾರಣಕ್ಕೆ ಬೇರೆ ದೇಶಗಳು ಅಣ್ವಸ್ತ್ರ ತಯಾರಿಸಿಕೊಳ್ಳಲ್ಲ. ಈ ಮಾಹಿತಿ ಇಷ್ಟವಾದ್ರೆ ಈ ವಿಡಿಯೋ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೀಲೇಬೇಡಿ.